ನಮ್ಮ ಆಸರೆ ಪತ್ತಿನ ಸೌಹಾರ್ದ ಸಹಕಾರ ಸಂಘ ನಿಯಮಿತ ಬ್ಯಾಂಕ್ ಮಾನ್ವಿ ಸೇರಿದಂತೆ ಸುತ್ತಮುತ್ತಲಿನ ಜನರಿಗೆ ಆಸರಿಯಾಗಿ ಬೆಳೆಯಲಿ ಅಂತ ಶಾಸಕ ಹಂಪಯ್ಯ ನಾಯಕ ತಿಳಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನಮ್ಮ ಆಸರೆ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಬ್ಯಾಂಕ್ ಉದ್ಘಾಟಿಸಿ ಮಾತನಾಡಿದ ಅವರು, ಬಾಲಸ್ವಾಮಿ ಕೊಡ್ಲಿಯವರು ನಮ್ಮ ಆಸರೆ ಪತ್ತಿನ ಸೌಹಾರ್ದ ಸಹಕಾರಿ ಬ್ಯಾಂಕ್ ಸ್ಥಾಪನೆ ಮಾಡಿದ್ದಾರೆ. ಈ ಬ್ಯಾಂಕ್ ಮಾನ್ವಿಯಲ್ಲಿ ಉದಯವಾಗಿದ್ದು ಅದೇ ರೀತಿಯಲ್ಲಿ ಹೆಚ್ಚು ಬ್ರಾಂಚ್ಗಳು ವಿಸ್ತಾರವಾಗಲಿ ಅಂತ ಹೇಳಿದ್ರು. ಮಾನ್ವಿಯಲ್ಲಿ ಸಹಕಾರಿ ಸಂಘಗಳು ಜಾಸ್ತಿ ಇದ್ದು ಆದರೆ ಎಂದೂ ನಷ್ಟವಾಗಿರುವ ಬ್ಯಾಂಕ್ ಇಲ್ಲ. ಬ್ಯಾಂಕ್ಗಳನ್ನು ಸ್ಥಾಪಿಸುವ ಜೊತೆಗೆ ಜನರೊಂದಿಗೆ ಅಕ್ಕರೆಯಾಗಿ ಕೆಲಸ ಮಾಡಿದಾಗ ಮಾತ್ರ ಹೆಮ್ಮರವಾಗಿ ಬ್ಯಾಂಕ್ಗಳು ಬೆಳೆಯಲು ಸಾಧ್ಯ ಅಂತ ಕಿವಿ ಮಾತನ್ನ ಹೇಳಿದ್ರು. Mahantesh Diddigi, N K S T V four, Manvi.
ಅಂತ ಒಂದು ಬ್ಯಾಂಕ್ ಇವತ್ತು ಆಸರೆ ಅಂದರೆ ಆಪತ್ತಿನ ಕಾಲದಲ್ಲಿ ನಮಗೆ ಅನುಕೂಲ ಆಗ್ತಕ್ಕಂಥ ಒಂದು ಇದು ಆಸರೆ ಅಂದ್ರೆ. ಅವ್ರು ಹೇಳಿದ್ರೆ ಎರಡು ಭಾರತ ಅಂತ ನಮ್ಮ ಪ್ರೀತಮ್ ಕೊಡ್ಲಿವ್ರು ಹೇಳಿದ್ರು. ನಮ್ಮ ಕಡೆಯಿಂದ ಆಗ್ಬೋದು, ಅವ್ರ ಕಡೆಯಿಂದ ಆಗ್ಬೋದು ಆಸರೆ. ಆದರೆ ಈ ಬ್ಯಾಂಕಿನವ್ರ ಕಡೆಯಿಂದ ಆಗ್ತಕ್ಕಂಥದ್ದು ಬಹಳಷ್ಟಿದೆ ಜನರಿಗೆ. ಹಾಗಾಗಿ ಈ ಆಪ್ಸ್ ಆಸರೆ ಬ್ಯಾಂಕ್ ಏನದ ಇವತ್ತು ಜನರಿಗೆ ತಮ್ಮ ಒಂದು ಬ್ಯಾಂಕಿನ ವತಿಯಿಂದ ಇವತ್ತು ಹೆಚ್ಚಿನ ರೀತಿಯ ಸೌಕರ್ಯ ಒದಗಿಸಿಕೊಡ್ತಕ್ಕಂಥ ಕೆಲಸ ಬಹಳಷ್ಟು ಜವಾಬ್ದಾರಿ ಆಸರೆ ಬ್ಯಾಂಕ್. ಮತ್ತು ಅತಿ ಸಣ್ಣ ರೈತರಿಗೆ ಈಗ ನ್ಯಾಷನಲ್ ಬ್ಯಾಂಕು, ದೊಡ್ಡ ಬ್ಯಾಂಕು ಇವತ್ತು ಹಿಂದಿನಿಂದ ನಡೆದು ಬಂದಂಥ ದುಡ್ಡು ಕಡು ಬಡವರ ಜೊತೆಗೆ ಸಹಕಾರ ಮಾಡ್ತಕ್ಕಂಥದ್ದು ಕಡಿಮೆ ಅಂತಕ್ಕಂಥ ಮಾತು ಹೇಳ್ತೇನೆ. ಈ ಆಸರೆ ಬ್ಯಾಂಕ್ ಏನದ ಇವತ್ತು ಮೊಟ್ಟ ಮೊದಲಾಗಿ ಇವತ್ತು ಕಡು ಬಡವರಿಗೆ ಒಳ್ಳೆಯ ಸೌಕರ್ಯ ಕೊಡ್ತಕ್ಕಂಥದ್ದು, ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಇವತ್ತು ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಬಾಲಸ್ವಾಮಿ ಕೊಡ್ಲಿಯವರು ಮಾಡಿದಾರಲ್ಲ, ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಉತ್ತಮ ತಪ್ಪುವನ್ನು ಅವರಿಗೆ ನಾ ದೇವರ.